ಆ? ಆ. ಆ?
ಯಾರು ಬೇಕು ಅಂತೀರಾ?
ಬಸಪ್ಪ ಬೇಕು ಅಂತೀನಿ.
ತಾವ್ಯಾರು ಅಂತೀರಾ?
ನಾನು ಡಾಕ್ಟ್ರು ಅಂತೀನಿ.
ಆ ಡಾಕ್ಟ್ರಾ?
ಹಾ,
ಸ್ಮಾರ್ಟ್ ಆಗಿದ್ದೀರಾ, ಏನ್ ಬೇಕು ಅಂತೀರಾ?
ಆ? ಬಸಪ್ಪ ಬೇಕು ಅಂತೀನ್ರಿ.
ಹೌದಾ?
ಹಾ.
ನಾನೇ ಬಸಪ್ಪ ಅನ್ನಿ.
ಅಯ್ಯೋ ಅಯ್ಯೋ ಅಯ್ಯೋ, ಶಿರಸ್ತದಾರ್ ಬಸಪ್ಪನವ್ರು ನೀವಾ?
ಹ್ಮ್.
ಇದೇನ್ರಿ ಖಾಲಿ ಕಾಲುಂಗ್ರ, ಕೈ ಬಳೆ, ತಾಳಿ ಎಲ್ಲ ಕಟ್ಕೊಂಡಿದ್ದೀರಾ?
ಅಯ್ಯೋ, ಮದ್ವೆ ಆದ ಗಂಡಿಗೆ ಇರ್ಬೇಕಾದ ಸೌಭಾಗ್ಯ ಲಕ್ಷಣ ಅನ್ನಿ.
ಹಾ.
ಬಸ್ವಾ, ಏ ಬಸ್ವಾ,
ಅಯ್ಯೋ.
ಅವರು ನಮ್ಮ ಮನೆಯವರು. ನನಗೆ ಮನೆ ಕೆಲ್ಸ, ಅವ್ರಿಗೆ ಆಫೀಸ್ ಕೆಲ್ಸ.
ಎಷ್ಟ್ ಸಲ ಕರಿಬೇಕೋ ನಿನ್ನ? ಆ ಕಿವಿ ಕೇಳ್ಸೋದಿಲ್ವಾ ನಿನ್ಗೆ? ಏನೋ ಗಂಡಸ್ರ ಹತ್ರ ನಿನ್ ಮಾತು.
ತಪ್ಪು ತಿಳ್ಕೊಬೇಡಿ, ಊರ್ಗ್ ಹೊಸ್ದಾಗ ಡಾಕ್ಟರ್ ಬಂದಿದ್ದಾರೆ, ಮಾತಾಡ್ತಾ ನಿಂತ್ಕೊಂಡ್ಬಿಟ್ಟೆ.
Oh doctor, very smart. By the by, I Ambuja.
Hello, how do you do?
Manners ಇದೆಯಾ ನಿನ್ಗೆ? ಆ ಡಾಕ್ಟರ್ನ ಹೊರಗಡೆ ನಿಲ್ಸ್ಕೊಂಡು ಮಾತಾಡ್ತಾ ಇದೆಯಲ್ಲ, ಒಳಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಗೊತ್ತಿಲ್ಲ? ಛೇ! ಓ, ಆಫೀಸ್ ಟೈಮ್ ಆಯ್ತು, ನಾನಿನ್ ಬರ್ತೀನಿ.
Okay okay okay.
ಲೇ ಬಸ್ವಾ,
ಏನು ಅಂದ್ರೆ ಹ್ಮ್
ಹ್ಮ್ ಇವತ್ತು ಆಫೀಸ್ ಮುಗಿಸ್ಕೊಂಡು ಕ್ಲಬ್ಗೆ ಹೋಗ್ತಾ ಇದ್ದೀನಿ. ಗುಂಡ್ ಪಾರ್ಟಿ ಇದೆ, ಬರೋದು ಸ್ವಲ್ಪ ಲೇಟ್ ಆಗುತ್ತೆ, ನನ್ಗೋಸ್ಕರ ಕಾಯ್ತಾ ಇರ್ಬೇಡ. ತಿಂದು ಬಿತ್ಕೋ.
ಹ್ಮ್
ಆ
ಮನೆಯವರು ಹಾಗೇನೆ, ಸ್ವಲ್ಪ ಸಿಡುಕು, ಆದ್ರೆ ಬಾಡಿ ಮಾತ್ರ ಚಿನ್ನ.
ಆ ಆ ಆ
ನಿಮ್ಮಂತ ಸ್ಮಾರ್ಟ್ ಹುಡುಗರು ಬಂದ್ರೆ ನನ್ ಮೇಲೆ ಸುಮ್ನೆ ಅನುಮಾನ ಪಡ್ತಾರೆ ನೋಡಿ.
ಆ
ಅವ್ರು ಈ ರೀತಿ ಬೆಳಿಗ್ಗೆ ಆಫೀಸ್ಗೆ ಹೋದ್ರೆ ಒಂಟಿಯಾಗಿದ್ದು ಇದ್ದು ತುಂಬಾ ಬೇಜಾರಾಗಿದೆ.
ಆ
ಒಬ್ರೇ ಬಂದಿದ್ದೀರಾ, ಬನ್ನಿ, ಒಳ್ಳೆ ಅಡ್ಗೆ ಮಾಡಿ ಹಾಕ್ತೀನಿ, ಊಟ ಮಾಡಿ ಸಾಯಂಕಾಲದವರೆಗೂ ಇಲ್ಲೇ ರೆಸ್ಟ್ ತಗೊಂಡು ಹೋಗಿವ್ರಂತೆ.
ಆ
ಬನ್ನಿ,
ನಿಮ್ಮ ಮೇಲೆ ಅನುಮಾನ ಪಡೋದು ಸರಿಯಾಗೇ ಇದೆ. ಆ, ನಾಳೆ ಬರ್ತೀನಿ ನಾನು, ನೀವು ಹೋಗಿ.
ಇವತ್ತು ಬನ್ನಿ, ನಾಳೆನೂ ಬನ್ನಿ.
ಇಲ್ಲ, ನಾನ್ ನಾಳೆ ಬರ್ತೀನಿ, ನಾಳೆ ಬರ್ತೀನಿ ರೀ, ನೀವು ಹೋಗಿ, ನೀವು ಹೋಗಿ, ನೀವು ಹೋಗಿ ಅಡಿಗೆ ಮಾಡಿ, ಹೋಗಿ ಹೋಗಿ.
ಬನ್ನಿ ಅಂದ್ರೆ ನಾಳೆ ಬರ್ತೀರಾ?
ಹಾ, ಹೋಗಿ ಹೋಗಿ.
ಬಾಯ್.
ಅಬ್ಬಾ, ಈ ಊರಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾಗ್ತಾನೆ ಇಲ್ವೇ?
ಅಳ್ಬೇಡ ಅಳ್ಬೇಡ ಕಂದ, ಒಳ್ಳೆ.
ನೋಡ್ರಿ, ಈ ಕ್ರೀಮ್ ನೀವು ಹಚ್ಕೊಳ್ಳಿ, ಎಲ್ಲ ಸರಿಯಾಗಿ ಹೋಗುತ್ತೆ.
ನಾನ್ ಹಚ್ಕೊಳ್ಳಲ್ಲ ಡಾಕ್ಟ್ರೆ, ನಮ್ಮವ್ರು ಹಚ್ಕೊಳ್ಳೋದು.
ಆ, ಇದೇನಿದು, ಇವನಿಗೆ ರೋಗ ಬಂದಿರೋದು ಇವನ್ ಹೆಂಡತಿ ಹಚ್ಕೊಂತಾಳಂತೆ. ಏನಿದು ಚಿತ್ರ?
ಡಾಕ್ಟ್ರೆ, ಬೆಳಗ್ಗಿಂದ ನನ್ ಮಗು ಹಾಲೇ ಕುಡ್ದಿಲ್ಲ.
ಹ, ಕುಡ್ಸಿದ್ರೆ ತಾನೇ ಕುಡಿಯೋದು.
ನಾನ್ ಕುಡಿಸ್ದೆ ಡಾಕ್ಟ್ರೇ, ಕುಡ್ದಿಲ್ಲ.
ಕೆಲವು ಮಕ್ಳಿಗೆ ಬಾಟ್ಲಿಯಲ್ಲಿ ಇಡ್ಸಲ್ಲ, ತಾಯಿ ಎದೆ ಹಾಲು ಕುಡ್ಸು ಕುಡಿಯುತ್ತೆ.
ಅಯ್ಯೋ, ಇದೇನ್ ಹೀಗೆ ಹೇಳ್ತೀರಿ? ನಾನ್ ನನ್ ಮಗುಗೆ ಎದೆ ಹಾಲೇ ಕುಡಿಸಿದ್ದು, ಆದ್ರೆ ಹಾಲ್ ಕುಡಿದೆ ಹಠ ಮಾಡ್ತಿದೆ.
ಏನು, ನೀನ್ ಎದೆ ಹಾಲು ಕುಡಿಸ್ದ್ಯಾ?
ಹ್ಮ್
ಎಲ್ಲಿಂದ ಕುಡಿಸ್ದೆ? ನಿನಗೆಲ್ಲ ಎದೆ ಹಾಲು ಬರುತ್ತೆ?
ಹಿಂದ್ಗಡೆಯಿಂದ.
ಹಿಂದಿಂದ ಬರೋ ಹಾಲಲ್ಲ, ಅದು ಬೇರೆ.
ಬೇಕಾದ್ರೆ ನೋಡಿ.
ಆ? ಓ, ಬಾಟ್ಲಲ್ಲೇ ಹಿಂದ್ ಕಟ್ಕೊಂಡ್ಬಿಟ್ಟಿದ್ಯಾ?
ಅಯ್ಯೋ, ಅದು ಬಾಟ್ಲಿ ಹಾಲಲ್ಲ, ಎದೆ ಹಾಲೆ.
ಆ
ನಮ್ಮ ಯಜಮಾನಿ ಕೆಲ್ಸಕ್ಕೆ ಹೋಗ್ತಾರೆ ನೋಡಿ, ಅವ್ರು ಹೋಗೋಕ್ ಮುಂಚೆ ಎದೆ ಹಾಲ್ನ ಬಾಟ್ಲಲ್ಲಿ ತುಂಬಿಸಿ ಇದ್ರಲ್ಲಿ ಕೊಡ್ತೀನಿ ನೋಡಿ.
ಹಾ. ಅಯ್ಯೋ, ಏನ್ ಕಾಲ ಬಂತಪ್ಪ ದೇವ್ರೇ.
ಏನಂದ್ರಿ?
ಆ ಏನಿಲ್ಲ, ನಿಮ್ದು ಸ್ಪೆಷಲ್ ಕೇಸು, ಯೋಚನೆ ಮಾಡ್ಬಿಟ್ಟು ನಾಳೆಗೆ ಹೇಳ್ತೀನಿ. ನೀವು ಹೋಗಿ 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 ಹೋಗಿ.
ಸರಿ, ನಾನ್ ಹೋಗ್ಲಾ?
ಹಾ
ಆ?
ಹಾ
ಹ್ಮ್
ಹ್ಮ್ ವೇಟರ್,
ಯಾವನೇ ಅವನು? ಒಳ್ಳೆ ಗಂಡಸ್ತರ ಎದೆ ಎತ್ಕೊಂಡು ಹೋಗ್ತಾ ಇದ್ದಾನೆ.
ಹ್ಮ್ ಏಯ್, ಏನು ಪೌರುಷ ತೋರಿಸ್ತಾ ಇದ್ಯಾ? ಯಾರಾದ್ರೆ ನನ್ಗೇನು, ಹುಡ್ಗಿರ್ಗೆ ಸ್ವಲ್ಪ ಮರ್ಯಾದೆ ಕೊಡೋದನ್ನ ಕಲ್ತ್ಕೋ.
<laughs> ಹೆಣ್ಣತ್ರ ಇರ್ಬೇಕಾದ ಲಕ್ಷಣಗಳೆಲ್ಲ ಗಂಡತ್ರ ಇರ್ಬೇಕು ಅಂತ ಹೇಳ್ತಾ ಇದೀಯಲ್ಲ. ನೀನು ಹೆಣ್ಣು, ಅವೆಲ್ಲ ನಿನ್ನತ್ರ ಇರ್ಬೇಕು, ನನ್ನ ಹತ್ರ ಅಲ್ಲ. ನಾನು ಗಂಡು, ಗಂಡು ಹುಡುಗ.
ಗಂಡು? ನಮ್ಮೂರಲ್ಲಿ ಗಂಡು ಹೆಣ್ಣಿನ ದಾಸ ಆಗಿದ್ದಾನೆ.
ಆದ್ರೆ ಈ ಗಂಡು ಬೇರೆ, ಹೆಣ್ಣಿನ ದಾಸ ಆಗಲ್ಲ, ದಾಸಿ ಮಾಡ್ಕೋತಾನೆ.
ಇದೆ ಇದೇ ಬೇಡ ಅಂತ ಹೇಳ್ತಿರೋದು. ಮಾತ್ ಮಾತ್ಕು ಗಂಡು ಗಂಡು ಅಂತಿರಲ್ಲ, ಗಂಡ್ಗೆ ಎರಡು ಕೊಂಬಿರುತ್ತಾ? ನೀವ್ ಮಾಡೋ ಎಲ್ಲ ಕೆಲ್ಸ ನಾವ್ ಮಾಡಲ್ವಾ?
ಓಹೋ, ಗಂಡಸ್ತನಕ್ಕೆ ಸವಾಲ? ನಾನ್ ಮಾಡೋ ಕೆಲ್ಸ ಎಲ್ಲ ನೀನ್ ಮಾಡ್ತೀಯಾ?
ಓ ಎಸ್.
ಹಾ, ಧೈರ್ಯ ಇದೆಯಾ? ಹ್ಮ್ ಹ್ಮ್ ಹಾ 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 ನೋಡ್ದ್ಯಾ, ನಿನ್ ಕಳ್ಸಕ್ಕಾಗಲ್ಲ. ಯಾಕಂದ್ರೆ ನಿನ್ನಲ್ಲಿ ನಾಚಿಕೆ ಇದೆ. ಆ ಸ್ವಭಾವ ಇರೋದ್ರಿಂದ ನಿನ್ ಹೆಣ್ಣು, ಅದ್ ನನ್ನಲ್ಲಿಲ್ಲ, ಅದಕ್ಕೆ ನಾನ್ ಗಂಡು. ಹೆಣ್ಣಿಗೆ ಆ ಸ್ವಭಾವ ಇದ್ರೇನೆ ಚಂದ, ಅಂತವ್ರನ್ನ ಹೆಣ್ಣು ಅಂತಾರೆ. ಈಗ ಮೂರು ಬಿಟ್ಟವ್ರನ್ನ ಇನ್ನೇನೋ ಅಂತಾರೆ.
ಮಾತಾಡು ಮಾತಾಡು. ಇದೇ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ದಿನ ನಮ್ಮೂರಲ್ಲಿದ್ದು ನೀರ್ ಕುಡ್ದಿದ್ರೆ ಆಗ ಗೊತ್ತಾಗ್ತಿತ್ತು.
ಹಾ, ಮುಂದೆ ಕೇಳು, ಮುಂದೆ ಕೇಳು.
ನೋಡ್ಕೋತೀನೋ ನೋಡ್ಕೋತೀನಿ.
<laughs> ಏನ್ ನೋಡ್ಕೊಳ್ಳೋದು, ಎಷ್ಟೋ ಊರ್ ನೀರ್ ಕುಡಿದು ಬಂದವನ್ ನಾನು.
ಅದೇನ್ ಕಾರ್ಡು ಅಂತ ಆಗ್ತಾ ಇದ್ಯಾ? ನಾಲ್ಕು ಡ್ರಾಪ್ ಮಾಡಿದ್ದೀನಿ, ಎರಡ್ ಬುಕ್ ಕೊಟ್ಟಿದ್ದೀನಿ. ಛೇ,
ಸೊಲ್ಸೊಲಿಗೂ ನೀನೇ ಗೆಲ್ತಿರ್ಬೇಕಾ? ಆಟ ಅಂದ್ಮೇಲೆ ಸೋಲು ಗೆಲ್ಲು ಇರುತ್ತೆ, ಸುಮ್ನೆ ಕೂತ್ಕೋ.
ನಿಂಗೂ ಹಂಗೇನಾ? ಯಾರ ಮಕ್ಕ ನೋಡ್ಕೊಂಡ್ ಬಂದಿದ್ಯೋ? ಹಾಕು ಕಾರ್ಡ್ ಕೆಳಕ್ಕೆ.
ಎಲ್ಲಿ ತೋರ್ಸು?
ಇಲ್ಲಿ ನೋಡಿ, ತಣ್ಣಗ್ ಜ್ಯೂಸ್ ಮಾಡ್ಕೊಂಡು ತಗೊಂಬಂದಿದ್ದೀನಿ, ಎಲ್ರಿಗೂ ಕೊಡ್ಲಾ?
ಹ್ಮ್, ನಿನಗ್ ತಲೆ ಇದ್ಯಾ?
ಆ
ನಿನಗ್ ತಲೆ ಇದ್ಯಾ ಅಂದೆ. ಛೇ, ನನ್ ಫ್ರೆಂಡ್ಸ್ ಮುಂದೆ ಅವಮಾನ ಮಾಡ್ಬೇಡ. ಈ ಚಳಿಲಿ ಯಾರಾದ್ರೂ ಜ್ಯೂಸ್ ಕುಡಿತಾರಾ? ಹೋಗ್ ಕಾಫಿ ಮಾಡ್ಕೊಂಡ್ ಬಾ, ತಲೆ ಕೆಟ್ಟೋಗಿದೆ.
ಆಯ್ತು, ಸುಮ್ನೆ ಯಾಕೆ ಟೆನ್ಷನ್ ಮಾಡ್ಕೊಂಡು ಬಿ ಪಿ ರೈಸ್ ಮಾಡ್ಕೋತೀರಾ? ಕಾಫಿನೇ ತರ್ತೀನಿ. ನಿಮ್ಗೆಲ್ಲ ಕಾಫಿಗೆ ಸಕ್ಕರೆ ಜಾಸ್ತಿ ಇರ್ಬೇಕಾ ಕಡಿಮೆ ಇರ್ಬೇಕಾ?
ಅಯ್ಯೋ, ಏನ್ ಟೆನ್ಷನ್ ಅಪ್ಪ ನಿಂದು.
ಒಂದು ಸಲ ಹೇಳಿದ್ರೆ ಅರ್ಥ ಆಗಲ್ವಾ?
ಆ ಅಯ್ಯೋ.
ಹೋಗ.
ಏ ಕಾರ್ಡ್ ಬಿಡು, ಒಂದ್ ಗಂಟೆಯಿಂದ ಕಾರ್ಡ್ ಹಿಡ್ಕೊಂಡ್ ಕುತ್ಕೊಂಡ್ಬಿಟ್ಟಿದ್ಯಲ್ಲ.
ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀರ ನನ್ನ?
ಸರಿ ಇಲ್ಲ ಕಣೆ, ಮುನ್ನೂರು ರೂಪಾಯಿ ಕೊಟ್ಟೆ.
ಹಾ ಹ್ಮ್
ಗಿರಾಕ ಹುಡುಗನ್ ಕರ್ಸು, ಗಿರಾಕಿ ಬಂದವ್ರೆ.
ಹ್ಮ್ ಹ್ಮ್ ಏ ಬಾಯ್ಸ್, ಬನ್ನಿ ಎಲ್ಲ, ಬನ್ನಿ ಬನ್ನಿ. ಹ್ಮ್ ಹ್ಮ್ ನಿಮ್ಗೆ ಯಾರ್ಯಾರು ಬೇಕೋ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ.
ಹ್ಮ್, ನೀನ್ ಬಾ ನನ್ ಜೊತೆಲಿ. ಏ ನೀನ್ ನಡಿ. ಆ ನೀನ್ ಬಾ
ಇವನ ಏ ಹೋಗೋ,
ಬಾ.
ಉಳಿದವರೆಲ್ಲ ಒಳಗಡೆ ಹೋಗಿ. ಹ್ಮ್ ಹ್ಮ್
ನನ್ ಕಮಿಷನ್ ಕೊಡು.
ಕೊಡೋಣ ತಾಳು.
ಹಾ ನಿಲ್ಸು ನಿಲ್ಸು. ಎಷ್ಟು? ಆ ಹ್ಮ್ ತಗೋ. ಇಳಿಯ ಕೆಳಗೆ ಬಾ, ಬೇಗ ಬಾ. ಬಾರ.
ಆವೋ ಆವೋ.
ಆವನು ಇಲ್ಲ ಗೀವನು ಇಲ್ಲ, ಹುಡ್ಗನ್ ಕರ್ಕೊಂಡ್ ಬಂದಿದ್ದೀನಿ, ರೇಟ್ ಮಾತಾಡು.
ಆ ಹ್ಮ್
ಆ ಫ್ರೆಶ್ ಆರೂವರೆಗೆ ತಾಳಿ ಕಟ್ಟಿ ಏಳುವರೆಗೆ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್
ಇದಕ್ಕಿಂತ ಫ್ರೆಶ್ ಬೇಕಾ ನಿಂಗೆ? ಹೌದು, ಏನ್ ಕೊಡ್ತೀಯಾ?
ಹ್ಮ್ ಈ ಫಿಗರ್ಗೆ ಆರ್ ಸಾವಿರ ಕೊಡ್ತೀನಿ.
ಆರ್ ಸಾವಿರನಾ? ಗುಜ್ರಿ ಅವನು ಕೊಟ್ರು ಕಣ್ ಮುಚ್ಕೊಂಡ್ ಏಳ್ ಸಾವಿರ ಕೊಡ್ತಾನೆ.
ಆ
ಇಪ್ಪತ್ ಸಾವಿರ ಇದ್ರೆ ಮಾತಾಡು, ಇಲ್ಲಾಂದ್ರೆ ಹೇಳ ಹೋಗ್ಬಿಡ್ತೀವಿ.
ಇಪ್ಪತ್ ಸಾವಿರ? ಅಮ್ಮೋ, ತುಂಬಾ ಜಾಸ್ತಿ ಆಯ್ತು. ಹತ್ ಸಾವಿರ ಕೊಡ್ತೀನಿ.
ಹದಿನೆಂಟು ಸಾವಿರ ಆದ್ರೆ ಮಾತಾಡು.
ನೋಡು, ನಿಂಗೂ ಬೇಡ ನಂಗೂ ಬೇಡ, ಹದಿನೈದು ಸಾವಿರ ಕೊಡ್ತೀನಿ, ತಗೊಂಡು ಹೋಗು.
ಆಯ್ತು, ತೆಗಿ ತೆಗಿ.
ಏಯ್, ಇವನ್ಗೆ ಹದಿನೈದು ಸಾವಿರ ಕೊಡು, ಕೌಂಟ್ರಲ್ಲಿ ತಗೋ ಹೋಗು.
ರೀ, ಎಲ್ಲಿ ಕರ್ಕೊಂಡ್ ಬಂದಿದ್ದೀರಾ? ಏನ್ ಮಾಡ್ತಿದ್ದೀರಾ?
ಇದು ವ್ಯಭಿಚಾರದ ಮನೆ, ನಿನ್ನ ಇವ್ರಿಗೆ ಮಾರ್ತಾ ಇದ್ದೀನಿ.
ಆ ಶಿವ,
ನಾನು ನಿನ್ನ ಕೊಂಡ್ಕೊಂಡಿದ್ದೀನಿ.
ಆ ರೀ ಬೇಡ ರೀ, ಕಟ್ಕೊಂಡ್ ಗಂಡನ ಜೊತೆ ಬಾಳೆ ಮಾಡೋದ್ ಬಿಟ್ಬಿಟ್ಟು ಈ ರೀತಿ ಯಾರಾದ್ರು ಮಾಡ್ತಾರ ಹೇಳಿ?
ಏಯ್ ಶ್ಶ್, ಮುಚ್ಚು ಬಾಯ್.
ಆ
ನಿನ್ಗೆ ಇನ್ಮೇಲೆ ಇದೇ ಮನೆನೇ ಗಟ್ಟಿ.
ಬೇಡ ಪ್ಲೀಸ್, ಕಟ್ಕೊಂಡ್ ಗಂಡಂಗೆ ಈ ತರ ಮೋಸ ಮಾಡ್ಬೇಡ್ರಿ, ನನ್ ಮಾತ್ ಕೇಳ್ರಿ. ನೋಡ್ರಿ ರೀ, ಇವೆಲ್ಲ ನನ್ಗೇನು ಗೊತ್ತಿಲ್ಲ, ನನ್ ಕಾಪಾಡಿ, ನನ್ ಬಿಟ್ಬಿಡಿ.
ಹ್ಮ್ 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 ಏಯ್ ಏ ಬನ್ರೋ, ಇವನ್ನ ರೂಮಲ್ಲಿ ಕೂಡ ಹಾಕಿ.
ಅಯ್ಯೋ ರೀ ಬನ್ರಿ, ನನ್ ಕಾಪಾಡಿ, ಬಿಟ್ಟೋಗ್ಬೇಡಿ. ಅಯ್ಯೋ ಬೇಡ ರೀ, ಅಯ್ಯೋ ನನ್ ಚೀಲ ಹಾಳ್ ಮಾಡ್ಬೇಡಿ ಪ್ಲೀಸ್, ನನ್ ಬಿಟ್ಬಿಡಿ.
ಗಿರಾಕಿನ ಕರ್ಕೊಂಡ್ ಬರ್ಲಾ?
ಏಯ್, ಫ್ರೆಶ್ ಮಾಲ್ ಬಂದ್ರೆ ಮೊದ್ಲು ಬಾಟ್ಲ್ ರಾಣಿ ತಾನೇ ಮುಟ್ಬೇಕು, ಆಮೇಲೆ ಶೋಕೇಸ್.
ಏಯ್, ಎತ್ತಲೆ ಕಾಸು.
ಅಯ್ಯೋ, ವ್ಯಾಪಾರನೇ ಇಲ್ಲ, ಹೋಗ.
ತೆಗಿಯ ದುಡ್ಡು.
ಏಯ್, ಕೊಡ್ಲಿಲ್ಲ ಅಂದ್ರೆ ಗಂಟೆ ಉದ್ರೋಗ್ಬೇಕು.
ಏಯ್ ಏಯ್, ತೆಗಿಯ ದುಡ್ಡು.
ಆ ಯಾಕ್ ಕೊಡ್ಬೇಕು?
ಯಾಕ್ ಕೊಡ್ಬೇಕಾ? ಇದು ಬಾಟಲ್ ರಾಣಿ ಕಲೆಕ್ಷನ್. ಇಲ್ಲಿ ವ್ಯಾಪಾರ ಮಾಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು.
ಯಾರು ಬಾಟ್ಲು ರಾಣಿ? ಕೊಡಲ್ಲ ಹೋಗು.
ಏಯ್, ಏನೋ ಹೇಳ್ದೆ ನಿನ್ನ.
ನಾನ್ ಯಾರು ಗೊತ್ತಾ? ಸಾಹುಕಾರ ಸಿದ್ದಪ್ಪನ್ ಮಗ.
ಏಯ್, ನನ್ ಹತ್ರನೇ ನಿನ್ ಪೊಗರ? ಹೊಡ್ದ ಅಂದ್ರೆ ಗಂಟೆ ಉದ್ರೋಗ್ಬಿಡ್ಬೇಕು.
ಓ, ಕಂಡಿದ್ದೀನಿ. ನೀನೇನ್ ದೊಡ್ಡ ರೌಡಿನಾ?
ಹೌದು ಕಣಲೇ.
ಇಲ್ಲೇ ನಿಂತ್ಕೊಂಡಿದ್ರೆ ಪೊಲೀಸರು ಕರ್ಸ್ಬೇಕಾಗತ್ತೆ. ಹಾ.
ಏನು ಪೊಲೀಸ? ಹ್ಮ್. ಏಯ್, ಯಾರಾದ್ರೂ ಈ ಬಾಟ್ಲು ರಾಣಿ ಮುಂದೆ ಬಾಲ ಬಿಚ್ಚಿದ್ರೆ ಗಂಟೆ ಉದ್ರು ಹೋಗುತ್ತೆ.
ಬನ್ನಿ ಬನ್ನಿ ಬಾಟಲ್ ರಾಣಿಜಿ ಬನ್ನಿ.
ಏ ಕಿರಾತಕ, ಆ ಹೊಸ ಹುಡುಗ ಎಲ್ಲೋ?
ಅಲ್ಲಿ ರೂಮಲ್ಲಿ ಸೇಫ್ ಆಗಿ ಇಟ್ಟಿದ್ದೀನಿ.
ಅಯ್ಯಯ್ಯೋ, ಬೇಡ, ಪ್ಲೀಸ್ ಬೇಡ ರೀ, ನನಗೇನು ಮಾಡ್ಬೇಡ್ರಿ. ನಿಮ್ ತಮ್ಮಯ್ಯ ಅಂತೀನಿ, ನಿಮ್ಮನ್ನ ನೋಡಿದ್ರೆ ಭಯ ಆಗ್ತಾ ಇದೆ. ದಯವಿಟ್ಟು ಹತ್ರ ಬರ್ಬೇಡಿ, ಹತ್ರ ಬರ್ಬೇಡಿ, ನನ್ ಕಾಪಾಡಿ ಪ್ಲೀಸ್. ನನಗೇನು ಮಾಡ್ಬೇಡಿ, ನಾನಂತವನಲ್ಲ, ನನ್ ಶೀಲ ಹಾಳು ಮಾಡ್ಬೇಡಿ. ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ, ಬೇಡ ಬೇಡ, ನನ್ ಕಾಪಾಡಿ. ಅಯ್ಯೋ, ನನ್ ಕೇಳಿಸ್ಬೇಡಿ, ನನ್ನ ಹಾಳು ಮಾಡ್ಬೇಡಿ. ಅಯ್ಯೋ ಬೇಡ ರೀ, ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ. ಅಯ್ಯೋ, ನನ್ ತಮ್ಮಯ್ಯ ಅಂತೀನಿ, ಪ್ಲೀಸ್ ಬೇಡ, ನನ್ ಬಿಟ್ಬಿಡಿ, ನನ್ ಬಿಟ್ಬಿಡಿ, ನನ್ ಬಿಟ್ಬಿಡಿ, ನನಗೇನು ಮಾಡ್ಬೇಡಿ. ಅಯ್ಯೋ ಅಯ್ಯೋ, ಕಾಪಾಡಿ ಕಾಪಾಡಿ.
ಏಯ್, ಇಲ್ಲಿ ಯಾರೋ ಕಿರ್ಚ್ಕೊಂಡ್ರಲ್ಲ, ಏನದು?
ಹಾ, ಕಿರ್ಚ್ಕೊಂಡ್ರ? ಹುಡ್ಗಿ ಕಿರ್ಚ್ಕೊಂಡ್ಲ, ಹುಡ್ಗ ಕಿರ್ಚ್ಕೊಂಡ?
ಏಯ್, ಇಲ್ಲೇನ್ ನಡೀತಾ ಇದೆ ಹೇಳ್ತೀಯ ಇಲ್ವೋ?
<laughs> ಇಲ್ಲಿ ನಡೀತಾ ಇರೋದೇ ಬೇರೆ, ನಡೆಯೋದೇ ಬೇರೆ. ನಿನಗ್ಯಾಕಪ್ಪ ಅದೆಲ್ಲ? ರೈಟ್ ಹೇಳು. ಹಾ.
ಏಯ್, ಹೇಳ್ತೀಯ ಇಲ್ವೋ?
ರೇಪ್ ನಡೀತು, ನಿನಗೆ ಯಾಕಲೋ?
ಲೋ, ಏಯ್, ಯಾರಿಗೆ ಹೇಳ್ತಾ ಇದೀಯ ನೀನು? ನೀನ್ಯಾರೇ?
ಏಯ್, ಮುಂದೆ ಬಂದ್ರೆ ಗಂಟೆ ಉದ್ರ ಹೋಗುತ್ತೆ.
ಆ? ನೀನೇನ್ ದನ ಕಾಯೋಳ?
ಏಯ್
ಏ ಬಾಬು, ಇವಳತ್ರ ಏನು ಇಟ್ಕೋಬೇಡ, ಡೇಂಜರು.
ಯಾಕೆ, ಇವಳೇನ್ ದೊಡ್ಡ ರೌಡಿನಾ?
ಹೊತ್ತೋ!
ಆಹಾ ಆಹಾ ಆ ಆ ಆ ಆ ಆಹಾ
ಏ
ಆಹಾ ಆಹಾ ಆಹಾ
ಹೇ!
ಆಹಾ.
ಆ? ಆ? ಅಯ್ಯೋ, ತಪ್ಪಿಸ್ಕೋತೀಯಾ? ಆ? ಆ, ಆ, ಹ್ಮ್.
ಎಸ್, ಯಾರ್ ನೀವೆಲ್ಲ? ಯಾಕ್ ಬಂದ್ರಿ?
ಅವ್ರು ಬರ್ಲಿಲ್ಲ, ನಾನು ಎಳ್ಕೊಂಬಂದೆ.
ಯಾಕೆ ಹೇಳ್ಕೊಂಡ್ ಬಂದ್ರಿ?
ಎಲ್ರು ತಪ್ಪು ಮಾಡಿದಾರೆ, ಒದ್ದೊಳಗಾಕ್ರಿ.
ತಪ್ಪ್ ಮಾಡಿರ್ಬೋದು, ಆದ್ರೆ ಹೆಂಗಸ್ರನ್ನ ಅರೆಸ್ಟ್ ಮಾಡೋ ರೂಲ್ಸ್ ಇಲ್ಲ.
ತಪ್ಪು ಮಾಡ್ತಾರ ಹೆಂಗ್ಸಾದ್ರೇನು ಗಂಡ್ಸಾದ್ರೇನು ಒಳಗಾಕ್ರೆ.
ಏ ನಡೀರೋ ನಡೀರಿ ಒಳಗೆ, ಕರ್ಕೊಂಡೋಗ್ರಿ.
ಏ ಹೌದು, ಈ ಸ್ಟೇಷನ್ ಬರೀ ಹೆಂಗಸ್ರೇ ಇದೀರಲ್ಲ, ಗಂಡಸ್ರೇ ಇಲ್ವಾ?
ಯಾಕಿಲ್ಲ ಬಾಸು, ನಾನಿಲ್ಲೇ ಇದ್ದೀನಿ. ಅಬ್ಬಾ,
ಇದೇನಯ್ಯ ಎಸ್ ಐ ನಿನ್ನ ಅವಸ್ಥೆ? ಯಾರೇ ನಿನ್ನ ಒಳಗಡೆ ಹಾಕಿದ್ದು?
ನನ್ ಯಾರು ಒಳಗಡೆ ಹಾಕ್ತಾರೆ ಬಾಸ್? ಹೊರಗಡೆ ಇರೋದಕ್ಕಿಂತ ಒಳಗಡೆ ಇರೋದೇ ಸೇಫ್ಟಿ ಅಂತ ನಾನೇ ಒಳಗಡೆ ಇದ್ದೀನಿ.
ಯಾಕೆ
ಯಾಕೆ ಅಂತ ಪ್ರಶ್ನೆ ಬೇರೆ ಕೇಳ್ತಿರಲ್ಲ. ಕಷ್ಟಪಟ್ಟು ಡ್ಯೂಟಿ ಮಾಡೋಣ ಅಂತ ಈ ಸ್ಟೇಷನ್ ಬಂದ್ರೆ ಬಂದ್ ನೋಡ್ತೀನಿ, ಬರೀ ಹೆಂಗಸ್ರು.
ಹಾ ಆ
ಅಬ್ಬಾ, ಇವ್ರ ಗುನ್ನ ತಾಳಕ್ಕಾಗ್ದೆ ನಡ ಬಗ್ಗೋಗ್ಬಿಟ್ಟೈತೆ ಬಾಸ್. ಅದಕ್ಕೆ ಹೊರಗಡೆ ಇರೋದಕ್ಕಿಂತ ಒಳಗಡೆ ಇರೋದೇ ಎಷ್ಟೋ ಸೇಫ್ಟಿ ಅಂತ ನಾನೇ ಒಳಗಡೆ ಬಂದು ಬೀಗ ಹಾಕೊಂಡು ಇಲ್ಲಿ ನೋಡಿ, ಬೀಗದ ಕೈ ನನ್ನ ಹತ್ರನೇ ಇಟ್ಕೊಂಡಿದೀನಿ ನೋಡಿ. ನೀವ್ ಆಚೆ ಬಾ, ನಾನ್ ನಿನ್ಗೆ ರಕ್ಷಣೆ ಕೊಡ್ತೀನಿ ಅಂತ ನೀವು ಭರವಸೆ ಕೊಟ್ರೆ ಆಚೆ ಬರ್ತೀನಿ, ಇಲ್ಲ ಅಂದ್ರೆ ಒಳಗಡೆನೆ ಇದ್ಬಿಡ್ತೀನಿ boss.
You don't worry, ನಾನು ರಕ್ಷಣೆ ಕೊಡ್ತೀನಿ, ಬಾರೆ ಅವ್ರಿಗೆ.
<laughs> Okay okay.
ನೀವು ರಕ್ಷಣೆ ಕೊಡ್ತೀನಿ ಅಂದ್ಮೇಲೆ ನಾನ್ ಕಾಶ್ಮೀರದ ಬಾರ್ಡರ್ಗೆ ಹೋಗಕ್ಕೂ ತಯಾರು.
ಹೌದು, ಈ ಊರ ಗಂಡು ಹೆಣ್ಣಿನ ಬದಲಾವಣೆಗೆ ಏನ್ ಕಾರಣ ಅಂತ ಗೊತ್ತಾಯ್ತಾ?
ಅದೇ ನಿಗೂಢವಾಗಿರೋದು ಬಾಸ್.
ಹಾ
ಆ, ಒಂದ್ ಮೂರ್ ನಾಲ್ಕು ಎಂಕ್ವೈರಿ ಮಾಡ್ಲಾಗಿ ಆ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ದಿವಸ ರಾತ್ರಿ ಸರಿಯಾಗಿದ್ದು ಬೆಳಕರಿ ವರ್ಷದಲ್ಲಿ ಎಲ್ಲ ಹಿಂಗ್ ಅದ್ಲಾ ಬದ್ಲಾ ಆಗೋಗ್ಬಿಟ್ಟಿದೆ ಅಂತ ಗೊತ್ತಾಗೋಯ್ತು.
ಹಾ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ.
ಆ
ಇದೇ ಇಪ್ಪತ್ನಾಲ್ಕನೇ ತಾರೀಕು ಅಮಾವಾಸ್ಯೆ ದಿನ ನಮ್ಮೂರಲ್ಲಿದ್ದು ಅವತ್ತಿನ ನೀರ್ ಕುಡ್ದಿದ್ರೆ ಆಗ ನಿನಗ್ ಗೊತ್ತಾಗ್ತಿತ್ತು.
ಹಾ, ಆ ಬಸಪ್ಪನ ಮಗಳು ಕೂಡ ಇದೇ ಡೈಲಾಗ್ ಹೇಳಿದ್ರು ಕಣಯ್ಯ.
ಆ
ಆ ಇಪ್ಪತ್ನಾಲ್ಕನೇ ತಾರೀಕಿಗೂ ಅಮಾವಾಸ್ಯೆಗೂ ಆ ನೀರಿಗೂ ಆ ಬಸಪ್ಪನ ಮಗಳಿಗೂ ಏನೋ ಸಂಬಂಧ ಇದೆ.
ಹಂಗಿದ್ಮೇಲೆ ಫಾಲೋ ಮಾಡಿದ್ರಾಯ್ತು.
ಎಸ್.
ಏನು ಮಾಡ್ಬೇಡಿ ಅಂತ ನಿಮ್ ಕೈ ಮುಗಿತೀನಂತೆ ಮಾವ, ನೀವಾದ್ರೂ ಹೇಳಿ ಮಾವ. ಅಯ್ಯೋ ಅತ್ತೆ ಮಾಡಿಬಿಟ್ಟೆ ಮಾವ, ಬಿಟ್ಬಿಡಿ ಮಾವ, ನನ್ನ ನನ್ ಕಾಪಾಡಿ. ಅಯ್ಯೋ ಮಾಡಿಬಿಟ್ಟೆ ಅಮ್ಮ. ಅಯ್ಯೋ ಅಯ್ಯೋ ಅತ್ತೆ ಅತ್ತೆ ಹೊಡಿಬೇಡಿ, ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳಿ, ನಾನ್ ನನ್ ತವ್ರ ಮನೆ ಓಟ ಬರ್ತೀನಿ ಅತ್ತೆ. ಸುಮ್ನೆ ಈ ತರ ಚಿತ್ರಹಿಂಸೆ ಕೊಟ್ಟು ನಾನ್ ಸಾಯಿಸ್ಬೇಡಿ ಅತ್ತೆ, ನಿಮ್ ಕಾಲ್ ಮುಗಿತೀನತ್ತೆ, ಸಾಯಿಸ್ಬೇಡಿ. ಅಯ್ಯೋ
ಏಯ್, ನೀನು ನಮ್ ಮನೆಗ್ ಮಾರಿ ಇದ್ದಾಗೆ ಎಲ್ಲಿಂದ ಬಂದ್ ನಮಗ್ ಒಕ್ಕರ್ಸ್ಕೊಂಡಿಯೋ?
ಏಯ್, ವಧು ದಕ್ಷಿಣೆ ತಗೊಂಡ್ ಬಾರು ಅಂದ್ರೆ ಆಗಲ್ಲ ಅಂತ ಹೇಳ್ತೀಯ.
ಅಯ್ಯೋ ಅತ್ತೆ ಅತ್ತೆ
ವಧು ದಕ್ಷಿಣೆ ತರ್ಲಿಲ್ಲ ಅಂದ್ರೆ ನಿನಗ್ ನನ್ನ ಮನೇಲಿ ಜಾಗ ಇಲ್ಲ.
ಅತ್ತೆ ಅತ್ತೆ ಅಯ್ಯಯ್ಯ ಅತ್ತೆ ಬೇಡ ಅತ್ತೆ, ಬೇಡ ಅತ್ತೆ, ನಿಮ್ ಕೈ ಮುಗಿತೀನಿ, ನಾನು ಸಾಯಿಸ್ಬೇಡಿ ಅತ್ತೆ.
ಹೋಗ.
ಅತ್ತೆ ಸೀಮೆಣ್ಣೆ ಒಯ್ಬೇಡಿ ಅತ್ತೆ. ಅತ್ತೆ ನನ್ನ ಬದುಕು, ಅಯ್ಯೋ ಯಾರಾದ್ರೂ ನನ್ನ ಕಾಪಾಡಿ, ನನ್ ಸೀಮೆಣ್ಣೆ ಸಾಯಿಸ್ಬಿಡ್ತಾರೆ. ಅಯ್ಯಪ್ಪ ಅಯ್ಯೋ
ಏಯ್, ನಿನ್ನಂಥವ್ನ್ ಕಾಪಾಡೋದಿಕ್ಕೆ ಯಾರು ಬರೋದಿಲ್ವೋ?
ಅಯ್ಯೋ ಅಯ್ಯೋ ನಿಮ್ ಕೈ ಮುಗಿತೀನಿ ಕಣ್ರಿ, ನಾನು ಸಾಯಿಸ್ಬೇಡ್ರಿ, ನಿಮ್ ಕೈ ಮುಗಿತೀನಿ ಕಣ್ರಿ, ನಾನು ಬಿಟ್ಬಿಡ್ರಿ.
ಹಚ್ಚು ಹಚ್ಚು, ಹಾ ಹಚ್ಚು
ಅಯ್ಯೋ ನಾನು ಸಾಯಿಸ್ಬೇಡ್ರಿ, ನಿಮ್ ತಮ್ಮಯ್ಯ ಅಂತೀನ್ರಿ, ನಿಮ್ ಕೈ ಮುಗಿತೀನಿ, ನಾನು ಬಿಟ್ಬಿಡ್ರಿ, ನಾನು ಸಾಯಿಸ್ಬೇಡ್ರಿ, ನಿಮ್ ಕೈ ಮುಗಿತೀನಿ ತಮ್ಮಯ್ಯ.
ಹಚ್ಚು ಹಚ್ಚು.
ಏನ್ ಮಾಡ್ತಿದ್ಯಾ ನೀನು?
ಏಯ್, ಇದನ್ ಕೇಳಕ್ ನೀನ್ ಯಾರೋ?
ನಾನ್ ಯಾರ?
ಏಯ್!
ಏಯ್, ನನ್ ಮಗಳ ಮೇಲೆ ಕೈ ಮಾಡ್ತೀಯಾ?
ನಿಮ್ ಮಗಳ ಹೋಗಲ್ಲ.
ಅಯ್ಯಯ್ಯೋ, ಏಯ್, ನನ್ ಹೆಂಡತಿ ಮೇಲೆ ಕೈ ಮಾಡ್ಬಿಟ್ಟಿಯೇನೋ? ಆ ಅಯ್ಯೋ.
ನಿಮ್ಮ ಅಜ್ಜಿ.
ಅಣ್ಣಯ್ಯ, ದೇವ್ರಾಗ ಬಂದ್ ನನ್ ಪ್ರಾಣ ಕಾಪಾಡ್ಬಿಟ್ರಿ ಅಣ್ಣಯ್ಯ.
ಹಾ, ನೀನೇನ್ ಹೆದರ್ಕೋಬೇಡ, ನಾನಿದ್ದೀನಿ. ಹೇಯ್, ಹೇಳ್ರ ಮೇಲೆ, ಹೇಳ್ರ ಹೇಳ್ರ. ಇನ್ನೊಂದ್ ಸಾರಿ ನೀವು ಇದೇ ರೀತಿ ಏನಾದ್ರು ಮಾಡಿದ್ರೆ ನಿಮ್ಮನ್ನೆಲ್ಲ ಪೆಟ್ರೋಲ್ ಹಾಕಿ ಸುಟ್ಟಾಕ್ಬಿಡ್ತೀನಿ. ಹೇಯ್, ಕರ್ಕೊಂಡೋಗಿ ಇವನ್ನ. ಹೋಗ ಹೋಗ, ಏನೇ ಹೆದರ್ಬೇಡ, ಹೋಗ. ಹೇಯ್, ನೀವೇ ನೋಡ್ತಿದ್ರಲ್ಲ, ಹೋಗಿ ಹೋಗಿ ಹೋಗಿ.
ಏಯ್, ನಿಂದ ಅತಿ ಆಯ್ತು. ಎಲ್ಲಿಂದನೋ ಬಂದು ಇಲ್ಲ ಅಧಿಕಾರ ಚಲಾಯಿಸ್ತಿದ್ಯಾ?
ಅಧಿಕಾರ ಏನ್ ಚಲಾಯಿಸೋದು? ಕಟ್ಕೊಂಡ್ ಗಂಡನ ಹೆಂಡತಿ ಸುಡ್ತಾ ಇದ್ರೆ ಏನ್ ನೋಡ್ತಾ ಇರೋದಾ?
ಯಾಕೆ ಗಂಡ ಅದೊಂದ್ ಹೆಂಡತಿಗ್ ಸೀಮೆಎಣ್ಣೆ ಹುಯ್ದು ಸಾಯಿಸ್ದಾಗ ಬರ್ಲಿಲ್ವಾ ಈ ಸಂಕಟ ನೋವು?
ಹೇ, ಯಾವನೊಬ್ಬ ಮಾಡಿದ ಮೂರ್ಖತನಕ್ಕೆ ಇವನ್ಯಾಕೆ ಬಲಿಯಾಗ್ಬೇಕು? ಆ?
ನಮ್ಮಂತ ಹೆಣ್ಮಕ್ಳು ನಿಮ್ಮಿಂದ ಅನುಭವಿಸೋ ಒಂದೊಂದು ಹಿಂಸೆನೂ ನಮ್ಮಿಂದ ನೀವು ಅನುಭವಿಸ್ಬೇಕು. ಅದೇ ನನ್ನ ಉದ್ದೇಶ.
ಓಹೋ, ಇದ್ರ ಹಿಂದೆಲ್ಲ ನಿನ್ನ ಕುಮ್ಮಕ್ಕಿದ್ಯಾ? ಏಯ್, ಒದ್ದು ಒಳಗಾಕ್ಬಿಡ್ತೀನಿ, ಹುಷಾರ್.
ಏಯ್, ಒದ್ದು ಒಳಗ್ ಹಾಕೋಕೆ ನೀನೇನ್ ಇನ್ಸ್ಪೆಕ್ಟರ್ ಅಲ್ಲ, ಡಾಕ್ಟ್ರು. ಹೋಗಯ್ಯ, ಕಂಡಿದ್ದೀನಿ.
ನೀನ್ ಇದೇ ತರ ಇನ್ನೊಂದ್ಸಾರಿ ಕುಮ್ಮಕ್ ಕೊಡು, ಈ ಡಾಕ್ಟ್ರು ಏನಾಗ್ತಾನೆ ಅಂತ ತೋರಿಸ್ತೀನಿ.
ಏನು ಮಾಡಕ್ಕಾಗಲ್ಲ.
ಏಯ್,
ನೋ!
ಇವನ್ಗೂ ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ನೀರನ್ನ ಕುಡ್ಸಿ ಕೊಬ್ಬನ್ನ ಇಳಿಸ್ಬೇಕು.
ದಯವಿಟ್ಟು ಕ್ಷಮಿಸಬೇಕು, ತಮಗೆ ಕೊಡುವಂತ ಔಷಧಿಯನ್ನು ಗೌರ್ಮೆಂಟ್ನವ್ರು ಇನ್ನೂ ಕಂಡು ಹಿಡಿದಿಲ್ಲ, ತಾವು ಹೋಗಬಹುದು.
ಹೋಗೋಣ.
ನಮಸ್ಕಾರ ಹೊಸ ಡಾಕ್ಟರ್ಗೆ.
ಅರೆ ಏ, ನಮ್ ಮೋಹನ್ ಅಲ್ವೇನಾ ನೀನು?
ಏ, ನೀ ಶಾರದಾ ಅಲ್ವಾ?
ಹೌದು ನಾನೇ.
ಏನು ಏನು ಯಾರಿವ್ರು?
ಏ,
ಆ ಇವ್ ನಮ್ ತಾಯಿ ಮೂರನೇ ತಂಗಿ ಮಗ, ನಮ್ ನೆಂಟನೇ.
ಓ, ಹಾಗಾದ್ರೆ ನಾನ್ ಇವ್ರಿಗೆ ಭಾವನಾ?
ಇದು ನಿಮ್ಮವರ ಅಲ್ಲ ಶಾರದಾ, ನೀನಿರೋ ಅಂದ ಚಂದಕ್ಕೆ ಎಂತೆಂತವ್ರನ್ನ ಕಟ್ಕೋಬಹುದಿತ್ತು.
ಆ
ಹೋಗಿ ಹೋಗಿ ಒಳ್ಳೆ ಮಧುಮಲ ಫಾರೆಸ್ಟಿನ್ ತಪ್ಸ್ಕೊಂಡ್ ಬಂದಿರೋ ಕಾಡ್ ಪಾಪನ್ ಕಟ್ಕೊಂಡಿದೀಯಲ್ಲ.
ಏಯ್
ಏ, ನಾನ್ ನೋಡಕ್ ಹೋದಾಗ ಒಳ್ಳೆ ವಿಷ್ಣುವರ್ಧನ್ ತರ ಇದ್ದ, ಈಗ ನೋಡು.
ಅಲ್ಲ ಶಾರದಾ, ಈ ಊರಿನ ಗಂಡಸರಿಗೆಲ್ಲ ಅದೇನ್ ರೋಗ ಬಂದಿದೆ? ಕುತ್ತಿಗೆ ತಾಳಿ ಕಾಲಿ ಕಾಲುಂಗ್ರ ಹಾಕೊಂಡು ಅಲ್ಲಾಡ್ಸ್ಕೊಂಡ್ ಬರ್ತಾರೆ.
ಏಯ್ ಬಿಡ್ತು ಅನ್ನಿ, ಇದು ಮದುವೆ ಆಗಿರೋ ಪ್ರತಿ ಗಂಡಸಿನ ಸೌಭಾಗ್ಯ. ಇದ್ರ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ನನಗೆ ಕೆಟ್ಟ ಕೋಪ ಬರುತ್ತೆ ಅಲ್ವಾ?
ಸುಮ್ನೆ ಇರ. ನೋಡ್ ಮೋನ, ನಾಳೆಯಿಂದ ನಮ್ಮನೆ ಬಂದ್ಬಿಡು, ಊಟ ತಿಂಡಿ ಎಲ್ಲ ನಮ್ಮನೇಲೆ.
ಏ, ಅದೆಲ್ಲ ಯಾಕೆ ಶಾರದಾ?
ಏ ಬರ್ಬೇಕಪ್ಪ.
ಅಯ್ಯೋ ಬನ್ನಿ ಅಪ್ಪ, ನಾನ್ ಬಿಸಿ ಬಿಸಿಯಾಗಿ ಅಡ್ಗೆ ಮಾಡಿ ಹಾಕ್ತೀನಿ. ನಿಮ್ಗೆ ಯಾವಾಗ ಹೊಟ್ಟೆ ಹಸ್ವಾದ್ರೂ ನಮ್ ಮನೆಗ್ ಬಂದ್ಬಿಡಿ. ನಮ್ ಮನೆ ಬಾಗಿಲು ತೆಗ್ದೇ ಇರತ್ತೆ, ಪಕ್ಕದಲ್ಲೇ ಮನೆ.
ಹೂನಪ್ಪ, ಬಿಸಿ ಬೇಳೆ ಬಾ ಚೆನ್ನಾಗ್ ಮಾಡ್ತಾನೆ.
ಅಷ್ಟೇ ಯಾಕೆ, ಗಸಗಸೆ ಪಾಯಸನೂ ಚೆನ್ನಾಗ್ ಮಾಡ್ತೀನಿ.
ಹ್ಮ್, ಆಗಾಗ.
ಹೌದು, ಅದೇನ್ ಬಂದಿದ್ದು?
ಅದು ನನ್ಗೆ ಯಾಕೋ ಹೊಟ್ಟೆ ನೋವು.
ಹೂನಪ್ಪ, ಅದಕ್ಕೆ ಕರ್ಕೊಂಡ್ ಬಂದೆ.
ಎಷ್ಟ್ ತಿಂಗಳು?
ಅಯ್ಯೋ, ನನ್ಗಾಗ್ಲೇ ಎರಡು ಮಕ್ಕಳಿದ್ದಾರೆ.
ಓ, ಅದಿನ್ನೂ ಚೇಂಜ್ ಆಗಿಲ್ವಾ? ಸರಿ, ಎರಡು ಜಾಪಾಳದ್ ಮಾತ್ರ ಕೊಡ್ತೀನಿ, ಅದನ್ನ ತಿನ್ಬಿಟ್ರೆ ಹೊಟ್ಟೆ ಕ್ಲೀನ್ ಆಗ್ಬಿಡುತ್ತೆ.
ಆ
ಓಯ್, ಸ್ಮೋಕ್ ಮಾಡ್ತೀಯಾ?
ನೀನು ಎರಡು ಮಾತ್ರ ಕೊಡ್ತೀನಿ ಇರು.
ಆ.
ಏನ್ ಮಾಡ್ತಿದ್ಯಾ?
ನಿಮ್ಮ ಶರ್ಟ್ ಬಟನ್ ಕಿತ್ತು ಹೋಗಿತ್ತು, ಹೊಲಿತಾ ಇದ್ದೀನಿ.
ಹ್ಮ್,
ಏನು?
ಬಾ, ಮೂಡ್ ಬಂದಿದೆ
ಹ್ಮ್ ಸುಮ್ನೆ ಇರ್ರಿ, ಮೂರೊತ್ತು ನಿಮ್ಗೆ ಇದೇ ಆಗೋಯ್ತು. ಮೂಡು ಬಂದಿದೆ ಒಳಗ್ ಬಾ, ಮೂಡು ಬಂದಿದೆ ಒಳಗ್ ಬಾ. ಇವತ್ ನಂಗೆ ಮೂಡಿಲ್ಲ, ಬಿಟ್ಬಿಡಿ, ನಾಳೆ ಬರ್ತೀನಿ.
ನೋಡು. ಬಾ ಅಂದ್ರೆ ಬರ್ಬೇಕು ಅಷ್ಟೇ.
ಅಯ್ಯೋ ಹೇಳಿದ್ನಲ್ಲ, ಬೆಳಗಿಂದ ಬಟ್ಟೆ ಒಗೆದು ಪಾತ್ರೆ ತೊಳೆದು ಮನೆ ಕಸ ಗುಡಿಸಿ ಒರೆಸಿ ಮೈಕೈ ಎಲ್ಲ ನೋವು ಬಂದಿದೆ. ಇವತ್ ಬೇಡ, ನಾಳೆ ಬರ್ತೀನಿ.
ಬಾ ಚಿನ್ನ, ನಿನ್ ಮೈಕೈ ನೋವು ನಾನ್ ತೆಗಿತೀನಿ.
ಅಯ್ಯೋ ಆಗಲ್ಲ ರೀ, ಇಲ್ಲ ಆಗಲ್ಲ, ಹೋಗ್ರಿ, ನಾಳೆ ಬರ್ತೀನಿ.
ಮೂದೇವಿ ಮೂದೇವಿ, ನಾನ್ ಕರ್ದಾಗೆಲ್ಲ ಹೀಗೆ ಮಾಡ್ತೀಯ? ನಿನ್ನ ಕಟ್ಕೊಂಡಲ್ಲ.
ಅಮ್ಮ ಅಪ್ಪ, ಅಯ್ಯಯ್ಯೋ ಅಯ್ಯೋ ಅಯ್ಯೋ, ಅಪ್ಪ ಸೊಂಟ ಎಲ್ಲ ನೋಯ್ತದಲ್ಲಪ್ಪ, ಈ ರಾತ್ರಿ ಯಾಕಾದ್ರೂ ಬರುತ್ತೋ?
ಏಯ್, ಎಷ್ಟೊತ್ತು ನಿನಗೋಸ್ಕರ ಕಾಯೋದು? ನಡಿ ನನ್ ರೂಮ್ಗೆ.
ರೀ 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 ಸ್ವಲ್ಪ ಇರ್ರಿ, ಅಯ್ಯೋ ನನ್ ಕೈಲಾಗಲ್ಲ ರೀ.
ಅಲ್ಲಿ ಇಲ್ಲಿ ದಿವ್ಸಕ್ಕೆ ನಾಕ್ ನಾಕ್ ಶೋ, ನನ್ ಕೈಯಲ್ಲಿ ಆಗಲ್ಲ ರೀ. ಒಂದ್ ದಿವ್ಸನೂ ರೆಸ್ಟ್ ಬೇಕಲ್ಲ ರೀ. ನಾಳೆ ಮಾರ್ನಿಂಗ್ ಶೋ ಇಟ್ಕೊಳ್ಳೋಣ ರೀ.
ನಿನ್ನಂಥವನಿಗೆ ಎರಡೆರಡು ಹೆಂಡ್ತಿನಾ? ಓಯ್, ನನ್ ರೂಮಿಗೆ ಈಗ ನೀನ್ ಬರ್ಬೇಕು. ಬರ್ಲಿಲ್ಲ ಅಂದ್ರೆ ಗೊತ್ತಿದೆ ತಾನೇ? ಹ್ಮ್, ಅಷ್ಟೇ. ಕಾಯ್ತಾ ಇರ್ತೀನಿ, ಬೇಗ ಬಾ.
ಅಯ್ಯೋ ಅಮ್ಮ.
ಹ್ಮ್.
ಆ ಪಾರು, ಹಾ ಪಾರು, ನೀನಿನ್ನ ನನ್ನ ಮರಿಲಿಲ್ವಾ ಪಾರು?
ಏ ಆನಂದ, ನೀನಾ? ಹ್ಯಾಗ್ ಮರೆಯಕ್ಕಾಗತ್ತೆ ಆನಂದ?
ಅಯ್ಯೋ
ನಾನು ನೀನು ಜೊತೆಯಾಗಿ ಇಂಗ್ಲಿಷ್ ಪಿಕ್ಚರ್ ನೋಡಿದ್ದನ್ನು ಮರೆಯಕ್ಕಾಗತ್ತಾ ಆನಂದ?
ಅಯ್ಯೋ
ಐಸ್ ಕ್ರೀಮ್ ತಿಂದಿದ್ದು ಮರೆಯಕ್ಕಾಗತ್ತಾ ಆನಂದ?
ಅಯ್ಯೋ,
ಜೊತೆಯಾಗಿ ಕೈ ಕೈ ಹಿಡ್ಕೊಂಡು ಎಂ ಜಿ ರೋಡ್ ಎಲ್ಲ ಸುತ್ತಿದ್ದು ಮರೆಯಕ್ಕಾಗತ್ತಾ? ನೋ.
ಆ
ಒಂದು ಸಾರಿ ಒಬ್ರನ್ನ ಪ್ರೀತಿಸಿದ್ರೆ ಸತ್ತು ಸ್ವರ್ಗದಲ್ಲಿದ್ರು ಮರೆಯಕ್ಕಾಗಲ್ಲ ಆನಂದ.
ಆ ಪಾರು, ನಿನಗೆ ಈ ಆನಂದ ಸಿಗದೆ ಹೋದ್ರೆ ಏನಂತೆ? ಇನ್ನೊಬ್ಬ ಬ್ರಹ್ಮಾನಂದನೋ ಇಲ್ಲ ಚಿದಾನಂದನೋ ಮದುವೆ ಆಗ್ಬಾರ್ದಾ?
ಆನಂದ, ಬ್ರಾಂದಿ ಸಿಗ್ಲಿಲ್ಲ ಅಂತ ಬಡ್ಡಿ ಸಾರಾಯಿ ಕುಡಿಯೋಕ್ಕಾಗತ್ತಾ ಆನಂದ?
ಆಹಾ, ಬ್ರಾಂದಿಗಿಂತ ಬಟ್ಟಿ ಸರಾಯೇ ಒರಿಜಿನಲ್ಲು.
ನೋ, ನೀನ್ ಸಿಗ್ಲಿಲ್ಲ ಅಂದ್ರೆ ಸಾಯ್ತೀನಿ ಹೊರದು ಬಡ್ಡಿ ಸಾರಾಯಿ ಮಾತ್ರ ಕುಡಿಯೋದಿಲ್ಲ ಆನಂದ.
ತಾತ, ನೀವಾದ್ರೂ ಇವಳಿಗೆ ಬುದ್ಧಿ ಹೇಳ್ಬಾರ್ದಾ?
ಹೇಳಕ್ಕೆ ಟೈಮ್ ಎಲ್ಲಿದೆ? ಬೆಳಿಗ್ಗೆ ಐದ್ ಗಂಟೆಲೂ ಕಿಕ್ನಲ್ಲಿ ಇರ್ತಾಳೆ, ರಾತ್ರಿ ಹನ್ನೆರಡು ಗಂಟೆಲೂ ಕಿಕ್ನಲ್ಲಿ ಇರ್ತಾಳೆ.
ಅಯ್ಯೋ
ಗ್ಯಾಪ್ ಎಲ್ಲಿದೆ ಹೇಳಕ್ಕೆ?
ಅಯ್ಯೋ ಭಗವಂತ, ನನ್ನಿಂದ ಎಂತ ಅನ್ಯಾಯ ಆಗೋಯ್ತು.
ಆನಂದ, ನೀನಾದ್ರೂ ಚೆನ್ನಾಗಿದೆಯಲ್ಲ, ಅಷ್ಟೇ ಸಾಕು ಬಿಡು, ಸಾಕು.
ಅಯ್ಯೋ, ನಾನ್ ಚೆನ್ನಾಗಿರೋದು ನನ್ನ ಹೆಂಡತಿ ನನ್ನನ್ನ ದಿನ ತೆಂಗಿನಕಾಯಿ ರುಬ್ಬೋ ಹಾಗೆ ರುಬ್ಬೋದ್ ಬಿಟ್ರೆ ಇನ್ಯಾವ ಸುಖನೂ ಕೊಟ್ಟಿಲ್ಲ ಪಾರು.
ಹ್ಮ್ ಹ್ಮ್ ಆನಂದ, ನೀನು ಸುಖವಾಗಿಲ್ವ ಆನಂದ?
ಪಾರು ಬೇಡ,
ಆನಂದ, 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 ಆನಂದ.
ಪಾರು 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 ಪಾರು
ಆನಂದ,
ಯಾರು?
ನೀನ್ ಹಳೆ ಚಾಳಿ ಬಿಟ್ಟಿಲ್ವೇನೋ?
ಅಯ್ಯೋ, ನಂದೇನು ತಪ್ಪಿಲ್ಲ.
ಬಾರೋ ಬಾ.
ಅಕ್ಕ, ದಯವಿಟ್ಟು ಆನಂದನ ತಪ್ಪು ತಿಳ್ಕೊಬೇಡಾಗ. ನಾನು ಆನಂದ ಪ್ರೀತಿಸಿದ್ದು ನಿಜ, ಆದ್ರೆ ಅವನ ನನ್ನ ಮಧ್ಯೆ ಯಾವ ತಪ್ಪು ನಡೆದಿಲ್ಲ. ಆನಂದ ಬೆಂಕಿ ಬೆಂಕಿ ಇದ್ದಾಗೆ.
ಹೋಗೆ, ಅವನ್ ಬೆಂಕಿ ನೀನ್ ಬೆಣ್ಣೆ.
ಅಯ್ಯೋ ಯಪ್ಪ,
ಬಾರೋ ನನ್ ಮಗನೇ, ಬಾ.
ಬೇಡ ಬೇಡ,
ಆನಂದ, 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 ಅಯ್ಯೋ ಆನಂದ.
ತಗೊಳ್ಳಿ.
ಎಷ್ಟೊತ್ತು ತರದಲ್ಲಿ?
ಆ
ಏಯ್,
ಆ,
ಜೊತೆ ನೀರ್ ತರ್ಬೇಕು ಅಂತ ಗೊತ್ತಿಲ್ಲ ನಿಂಗೆ? ಹಾ,
ತರ್ತೀನಿ.
ಬಾಯ್ಲಿ ನೂರು ರೂಪಾಯಿ ಕೊಟ್ಟಿದ್ನಲ್ಲ, ಎಲ್ಲಿ?
ಹ್ಮ್. ಎರಡು ಕೆಜಿ ಬದ್ನೆಕಾಯಿ, ಒಂದ್ ಕೆಜಿ ಆಲೂಗಡ್ಡೆ, ಒಂದ್ ಕೆಜಿ ಈರುಳ್ಳಿ ತಗೊಂಡ್ ಬಂದೆ. ಒಟ್ಟು ಅರವತ್ತು ರೂಪಾಯಿ ಆಯ್ತು. ಮಿಕ್ಕಿದ್ ನಲ್ವತ್ತು ರೂಪಾಯಿ ಹುಂಡಿಗೆ ಹಾಕಿದ್ದೀನಿ.
ಉಂಡಿಗೆ ಹಾಕಿದ್ಯಾ?
ದೇವ್ರ ಹುಂಡಿಗೆ, ನಿಮಗೆ ಬೇಕಾಗತ್ತೆ ಅಂತ
ಆ, ಏನಂದೆ?
ದೇವ್ರ ಹುಂಡಿಗೆ ಹಾಕಿದ್ದೀನಿ.
ಹೋಗ್.
ಹಾ ಹಾ
ಏಯ್, ನಂಚ್ಕೊಳಕ್ ಉಪ್ಪಿನಕಾಯಿ ತರ್ಬೇಕು ಅಂತ ಗೊತ್ತಿಲ್ಲ?
ತರ್ತೀನಿ.
ಹೋಗ್ ತಗೊಂಡ್ ಬಾ, ಹೋಗು ಹೋಗ್. ಎಲ್ಲ ಹೇಳ್ಕೊಡ್ಬೇಕು ಇವನಿಗೆ.
ಹಲೋ ಆನಂದ್.
ಓ ಬನ್ನಿ ಬನ್ನಿ, ಯಾಕೆ ಇಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ ಕಾಯ್ತಾ ಇದ್ದೆ.
ಯಾತಕ್ಕೆ?
ಊಟ ಮಾಡಕ್ಕೆ
ಓಹ್,
ಲೇ ಆನಂದ,
ನಮ್ಮವರು ಒಳಗಡೆ ತಗೋತಾ ಇದ್ದಾರೆ, ಹೋಗಿ.
ಹಾ, ಹಗಲೊತ್ತಲ್ಲೇ?
ಏ ಆನಂದ, ನೀರ್ ತರಕ್ ಎಷ್ಟೊತ್ತು?
ಏ ಶಾರದಾ,
ಅರೆ ಮೋನ, ಒಳ್ಳೆ ಟೈಮ್ಗೆ ಬಂದೆ, ಬಾಬಾ ಕಂಪ್ನಿ ಕೊಡು.
ಇದೇನ್ ಶಾರದಾ ಹೆಂಗ್ಸಾಗ್ ನೀನು, ಅದು ಹಗಲೊತ್ತೆ?
ಏ ಬಾರಪ್ಪ, ಕೂತ್ಕೋ. ಹ್ಮ್, ಏಯ್ ಇನ್ನೊಂದ್ ಗ್ಲಾಸ್ ತಗೊಂಬಾ.
ಏ ಶಾರದಾ,
ಅಯ್ಯೋ, ಈಗ ತಾನೇ ಅವ್ರು ಫ್ರೆಶ್ ಆಗಿ ಬರ್ತಾ ಇದಾರೆ, ಅವ್ರನ್ನ ಯಾಕೆ ಮಲಿನ ಮಾಡ್ತೀರಾ? ನಾನು ಅವ್ರಿಗೋಸ್ಕರ ಬದ್ನೆಕಾಯಿ ಈರುಳ್ಳಿ ಪಲ್ಯ, ಬೆಂಡೆಕಾಯಿ ಗೊಜ್ಜು ಮಾಡಿದ್ದೀನಿ.
ಹ್ಮ್,
ಆ ಆ ಶಾರದಾ, ನೀನು ಬಾ, ಬದ್ನೆಕಾಯಿ ಪಲ್ಯ ತಿನ್ನಂತಿ ಬಾ ಬಾ ಬಾ
ನೀವ್ ಬನ್ನಿ ಊಟ ಮಾಡಿ.
ನೀನ್ ಹೋಗಬಾ, ಊಟ ಮಾಡೋಗು.
ಬಾಮ್ಮ.
ನೀನ್ ಹೋಗಬಾ, ಬರ್ತೀನಿ.
ಅಯ್ಯೋ ನೀವ್ ಬನ್ನಿ, ಅವ್ರು ಬರ್ತಾರೆ.